ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. Welcome back to my YouTube channel Nethra Layers in Life. ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಇದು ನನ್ನ ಲಾಸ್ಟ್ ವೀಕ್ ವೆಡ್ನೆಸ್ಡೇ ವ್ಲಾಗ್ ಆಗಿರುತ್ತೆ. ಬೆಳಗ್ಗೆ ಬೇಗನೆ ಎದ್ದು ಫ್ರೆಶ್ ಅಪ್ ಆದೆ. ರಾತ್ರಿ ಸ್ವಲ್ಪ ಗೋಡಂಬಿ ಎಲ್ಲ ನೆನೆಸಿಟ್ಟಿದ್ದೆ, ಅದನ್ನು ತಿಂದು ಇವತ್ತು ಸಡನ್ ನಮ್ಮ ಮನೇಲಿ ಪ್ಲ್ಯಾನ್ ಆಯಿತು. ಅಂದರೆ ಸತ್ಯನಾರಾಯಣ ಪೂಜೆ ಮಾಡಿಸ್ಬೇಕು ಅಂತ ತುಂಬ ದಿನದಿಂದ ಅನ್ಕೋತಾ ಇದ್ವಿ, ಬಟ್ ಆಗಿರಲಿಲ್ಲ. ಸೊ ಇವತ್ತು ಸಡನ್ಲಿ ಪ್ಲ್ಯಾನ್ ಆಯಿತು ಥರ್ಸ್ಡೇ ಮಾಡಿಸ್ಬೇಕಂತ. ಹಾಗಾಗಿ ಎರಡೇ ದಿನದಲ್ಲಿ ಎಲ್ಲ ಪ್ರಿಪ್ರೇಷನ್ಸ್ ಮಾಡ್ಕೋಬೇಕಿತ್ತು. ಸೊ ಮಳೆ ಬೇರೆ ಬರ್ತಾಯಿತ್ತು ಬೆಳಗ್ಗೆನೆ. ಸೊ ತಿಂಡಿ ಎಲ್ಲ ತಿಂದು ಇವತ್ತು ಮನೆ ಎಲ್ಲ ಕ್ಲೀನ್ ಮಾಡ್ಕೋಬೇಕಿತ್ತು. ಸೊ ಹಾಗಾಗಿ ನಾನು ಕೂಡ ಕೆಲಸಕ್ಕೆ ಲೀವ್ ಹಾಕ್ಕೊಂಡಿದ್ದೆ. ಸೊ ನೋಡಿ, ನಮ್ಮ ಅಕ್ಕಂಗೆ ಮನೆ ಕೆಲಸ ಮಾಡು ಅಂತ ಹೇಳಿದ್ರೆ ಪೇಪರ್ ಓದ್ಕೊಂಡು ಕೂತಿದ್ರು. ಸೊ ನಾವೆಲ್ಲರೂ ಲೀವ್ ತೊಗೊಂಡಿದ್ವಿ. ಸೊ ಎಲ್ಲರೂ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ನೋಡಿ ಎಲ್ಲ ಹೇಗೆ ಹರಡಿದ್ದೀವಿ ಅಂತ ಫುಲ್ ಮನೆ ಎಲ್ಲ ಹರಡ್ಕೊಂಬಿಟ್ಟು ನನ್ನ ತಮ್ಮ ಇಲ್ಲಿ ರೂಮೆಲ್ಲ ಕ್ಲೀನ್ ಮಾಡ್ತಾ ಇದ್ದ. ಸೊ ನಾನಿಲ್ಲಿ ಪೇಪರ್ಸ್ ಎಲ್ಲ ಜೋಡಿಸಿ ಅದೆಲ್ಲ ಎತ್ತಿಡ್ತಾ ಇದ್ದೆ. ಸೊ ಎಲ್ಲರೂ ಒಂದೊಂದು ಕೆಲಸ ಮಾಡಿದ್ರೆ ಬೇಗ ಆಗಿಬಿಡುತ್ತೆ ಅಂತ. ಸೊ ಅದೆಲ್ಲ ಒರೆಸ್ಬಿಟ್ಟು ಮತ್ತು ಧೂಳೆಲ್ಲ ಹೊಡೆದು ಹಾಲೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ. ಸೊ ನೋಡಿ, ಇಲ್ಲಿ ನನ್ನ ತಮ್ಮ ಎಲ್ಲ ಕ್ಲೀನ್ ಮಾಡ್ತಾ ಇದ್ದ. ನಾನು ಹಾಗೆ ವೀಡಿಯೋ ಮಾಡ್ಕೋತಾ ಇದ್ದರೆ ಬೈತಾ ಇದ್ದ ಅವನು, ನಿನ್ನ ಅಂದರೆ ಕೆಲಸ ಮಾಡೋದು ವೀಡಿಯೋ ಮಾಡ್ಕೊಂಡು ನಿಂತಿದ್ಯಾ ಅಂತ ಹೇಳ್ಬಿಟ್ಟು. ಸೊ ಫುಲ್ ಡೀಪ್ ಕ್ಲೀನ್ ಮಾಡಬೇಕಿತ್ತು. ಲೈಕ್ ನಮಗೆ ಗೊತ್ತಿರಲಿಲ್ಲ, ಅಂದರೆ ಸತ್ಯನಾರಾಯಣ ಪೂಜೆ ನಾವು ಮೊದಲನೇ ಸರಿ ಮಾಡಿಸ್ತಿರೋದ್ರಿಂದ ಸ್ವಲ್ಪ ಕೇರ್ಫುಲ್ಲಾಗಿ ಎಲ್ಲ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ವಿ. ಸೊ ನಾನು TV ಇದೆಲ್ಲ ಒರೆಸ್ಬಿಟ್ಟು ನಾನು ಸ್ವಲ್ಪ ಅಂದರೆ ಅಷ್ಟೆಲ್ಲ ಕೆಲಸ ಮಾಡೋದಕ್ಕೆ ಹೋಗಲ್ಲ ನಾನು. ಸೊ ನನಗೆ ಡಸ್ಟ್ ಅಲರ್ಜಿ ಇರೋದ್ರಿಂದ, ಬಟ್ ಹೆಲ್ಪ್ ಮಾಡಿದೆ ಎಲ್ಲ. ಸೊ ಇದೆಲ್ಲ ಕ್ಲೀನ್ ಮಾಡಿಬಿಟ್ಟು ಸೊ ಫೈನಲಾಗಿ ಮನೆ ಕ್ಲೀನ್ ಮಾಡಿದಾಗ ಈ ಥರ ಕಾಣಿಸ್ತಿತ್ತು ನಮ್ಮದು ಪುಟ್ಟ ಮನೆ. ಸೊ ಮನೆ ಕ್ಲೀನ್ ಮಾಡಿದಾಗ ನೋಡೋಕ್ಕೆ ಒಂಥರ ಸಮಾಧಾನ ಅನಿಸ್ತಾ ಇರುತ್ತೆ. ಸೊ ನೋಡಿ, ಇದೆ ನಾವಿರೋ ಮನೆ. ಸೊ ಈಗೆಲ್ಲ ಜೋಡಿಸ್ಬಿಟ್ಟು ಫುಲ್ ಕ್ಲೀನ್ ಮಾಡಿದ್ವಿ. ಸಂಜೆ ನಮ್ಮ ಮನೆಗೆ ನಮ್ಮ ಅಜ್ಜಿ ಅಂದರೆ ಅಮ್ಮ ಅವರಮ್ಮ ಮತ್ತು ಆಂಟಿ ಎಲ್ಲ ಬಂದರು. ಸೊ ಅಷ್ಟರಲ್ಲೆಲ್ಲ ನಮ್ಮ ಮನೆಯೆಲ್ಲ ಕ್ಲೀನ್ ಮಾಡಿದ್ವಿ. ಇವರೇ ನೋಡಿ ನಮ್ಮ ಅಜ್ಜಿ. ಸೊ ಅವರು ಅಂದರೆ ದೀಪಕ್ಕೆಲ್ಲ ಬತ್ತಿ ಬೇಕು ಅಂತ ದೀಪಕ್ಕೆ ಬತ್ತಿ ಮಾಡ್ಕೊಂಡು ಕೂತಿದ್ರು. ಸೊ ನಾವು ಸಿಟಿಗೆ ಹೊರಟ್ವಿ, ಸ್ವಲ್ಪ ಇನ್ನೂ ಗ್ರಾಸರೀಸ್ ಏನೇನೋ ತರೋದಿತ್ತು. ಸೊ ನಾನು ಅಕ್ಕ ಸಿಟಿಗೆ ಹೊರಟ್ವಿ, ಆಟೋ ಹತ್ಕೊಂಡು ತುಮಕೂರಿಗೆ ಹೋಗಬೇಕಿತ್ತು. ಸೊ ಮಳೆ ಕೂಡ ಬರ್ತಾಯಿತ್ತು ನೋಡಿ, ಇಲ್ಲಿ ಮಳೆ ಬರ್ತಿದೆ, ಬಟ್ ಅಲ್ಲಿ ಸಿಟೀಲಿ ಮಳೆನೇ ಬರ್ತಾ ಇರಲಿಲ್ಲ ನೋಡಿ.
ಕೆಲವೊಂದು ಸರಿ ಏನು ಪ್ರೆಡಿಕ್ಟೇ ಮಾಡೋಕ್ಕಾಗಲ್ಲ ಯಾವಾಗ ಏನಾಗುತ್ತೆ ಅಂತ. ಸೊ ನಾವಲ್ಲಿ ಮಂಡಿಪೇಟೆಗೆ ಬಂದ್ವಿ, ಒಂದು ಸೀರೆ ತೊಗೋಬೇಕಿತ್ತು ಮತ್ತು ಇನ್ನೂ ಅರ್ಚಕರ ಹೇಳಿದ್ದ ಎಲ್ಲ ವಸ್ತುಗಳನ್ನ ತೊಗೋಬೇಕಿತ್ತು. ನಾವಿಲ್ಲಿ ಸೀರೆ ಅಂಗಡಿಗೆ ಬಂದು ಬೇಗ ಒಂದು ಪೂಜೆಗೆ ಸೀರೆ ಬೇಕಿತ್ತು. ಸೊ ಹಾಗಾಗಿ ಯಾವುದು ಸೆಲೆಕ್ಟ್ ಮಾಡಿಕೊಡೋದು ಅಂತಲೇ ಗೊತ್ತಾಗಲಿಲ್ಲ. ಹಾಗೆ ನಾನಿಲ್ಲಿ ವೀಡಿಯೋ ಮಾಡ್ಕೋತಾ ಇದ್ದೆ. ಸೀರೆ ತಗೊಳ್ಳೋದು ಬಿಟ್ಟು ನೋಡಿ ನಾನು ಏನು ಮಾಡ್ತಿದ್ದೀನಿ ಅಂತ. ಸೊ ಯಾವುದೋ ಒಂದು ಸೆಲೆಕ್ಟ್ ಮಾಡಿಕೊಂಡು ಅಲ್ಲಿಗೆ ನನ್ನ ಕಸಿನ್ ಕಾರ್ ತೊಗೊಂಡು ಬಂದರು. ಅವರು ಕೂಡ ಸ್ವಲ್ಪ ಕೆಲಸ ಇತ್ತು ಅಂತ ಬಂದಿದ್ದರು. ಸೊ ಅಲ್ಲಿಂದ ಕಾರ್ ಹತ್ಕೊಂಡು ನಾವು ಮನೆ ಕಡೆ ಹೊರಟ್ವಿ. ಸ್ವಲ್ಪ ಹಣ್ಣುಗಳೆಲ್ಲ ಬೇಕಾಗಿತ್ತು, ಹಾಗೆ ಮಧ್ಯದಲ್ಲಿ ಹಣ್ಣುಗಳನ್ನೆಲ್ಲ ತೊಗೊಂಡು ಬರೋಕ್ಕೆ ಹೋಗಿದ್ರು ನನ್ನ ತಮ್ಮ ಮತ್ತು ನಮ್ಮಕ್ಕ. ಸೊ ನಾನು ಹೋಗಲಿಲ್ಲ, ಅವರೇ ವೀಡಿಯೋ ಮಾಡ್ಕೊಂಡು ಬಂದಿದ್ದರು. ಸೊ ನೋಡಿ ಇಲ್ಲಿ ಬರ್ತಿದ್ದಾರೆ, ನಾನು ಹಾಗೆ ಕಾರಲ್ಲೇ ಕೂತ್ಕೊಂಡು ವೀಡಿಯೋ ಮಾಡಿಕೊಂಡೆ. ಮತ್ತು ಇಲ್ಲಿ ತುಮಕೂರಲ್ಲೂ ಇವಾಗ ಇವಾಗ ಟ್ರಾಫಿಕ್ ಆಗೋಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಸೊ ಮಳೆ ಬೇರೆ ಬರೋ ಹಾಗಾಗಿತ್ತು. ಸೊ ಫೈನಲಿ ನಾವು ಬೇಗನೆ ಮನೆಗೆ ಬಂದುಬಿಟ್ವಿ, because ಮನೆಗೆ ಇನ್ನೂ ತುಂಬ ಕೆಲಸಗಳಿತ್ತು. ಸೊ ಸಂಜೆ ನಮ್ಮಪ್ಪ ಕೂಡ ಹೊಲದತ್ರಿಂದ ಬಂದರು, ಅಂದರೆ ಊರಿಗೆ ಹೋಗಿದ್ರು, ಅಲ್ಲಿ ಎಲ್ಲ ಬಾಳೆ ಎಲೆ ಎಲ್ಲ ತೊಗೊಂಬರ್ಬೇಕಿತ್ತು. ಮತ್ತು ನಮ್ಮಮ್ಮ ನಮ್ಮ ಆಂಟಿ ಎಲ್ಲ ಇನ್ನೂ ತುಂಬ ಕೆಲಸಗಳಿತ್ತು, ಪಾತ್ರೆ ಎಲ್ಲ ತೊಳ್ಕೊಳ್ಳೋದೆಲ್ಲ ಮಾಡ್ತಾಯಿದ್ರು. ಸಂಜೆ ಎಲ್ಲರೂ ಊಟ ಮಾಡಿಬಿಟ್ಟು ಮತ್ತು ಮಿಕ್ಕಿದ ಕೆಲಸ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು, ಸೊ ನಮ್ಮಜ್ಜಿ ನೋಡಿ ಇಲ್ಲಿ ಚಿಕ್ಕ ಪುಟ್ಟ ಕೆಲಸಗಳು ಮಾಡ್ತಿದ್ರು, ಕೊತ್ತಂಬರಿ ಎಲ್ಲ ಸೋಸ್ಕೊಡ್ತಾಯಿದ್ರು. ಹಾಗೆ ಸಂಜೆ ತೋರಣ ಎಲ್ಲ ಕಟ್ಟಬೇಕಿತ್ತು. ನೋಡಿ ನಾನು ನನ್ನ ತಮ್ಮಂಗೆ ಹೇಳ್ತಾ ಇದ್ದೆ ಏನೋ, ಅವನು ತೋರಣ ಎಲ್ಲ ಇಟ್ಕೊಂಡು ಈ ಥರ ಮಾಡ್ತಾಯಿದ್ದ. ಸೊ ನಾನು ವೀಡಿಯೋ ಮಾಡ್ಕೋತೀನಿ ಇರು ಅಂತ ಹೇಳಿಬಿಟ್ಟು. ಸೊ ಇದೆಲ್ಲ ಆದಮೇಲೆ ನೈಟೇ ಸ್ವಲ್ಪ ಒಬ್ಬಟ್ಟು ಮಾಡಿ ಇಟ್ಬಿಡೋಣ ಅಂತ ಒಬ್ಬಟ್ಟು ಮಾಡೋದಕ್ಕೆಲ್ಲ ಪ್ರಿಪೇರ್ ಮಾಡ್ಕೊಂಡ್ವಿ. ಸೊ ಎಲ್ಲ ಮಾಡ್ಕೊಂಡು ಮಲಗೋ ಅಷ್ಟರಲ್ಲಿ ತುಂಬಾ ಲೇಟ್ ಆಗಿಬಿಟ್ಟಿತ್ತು. ಸೊ ಸತ್ಯನಾರಾಯಣ ಪೂಜೆ ಹೇಗಾಯಿತು ಅಂತ ನನ್ನ ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ. ಅಲ್ಲಿವರೆಗೂ ಎಲ್ಲ ಲೈಕ್ ಮಾಡಿ, ನನ್ನ ಚಾನಲ್ನ ಶೇರ್ ಮಾಡಿ.